ಹಿಂದಿನ ವಿಡಿಯೋದಲ್ಲಿ ತಿಳಿಸಿರುವಂತೆ ಮಾರಾಟಕ್ಕಿರುವ ಎರಡು ಲೋ ಬಜೆಟ್ನ ಕಾರುಗಳು ಯಾವ್ಯಾವು ಅಂತ ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಈ ವಿಡಿಯೋದಲ್ಲಿ ನಿಮಗೆ ಮಾರಾಟಕ್ಕಿರುವ ಎರಡು ಲೋ ಬಜೆಟ್ ಕಾರುಗಳು ಯಾವ್ಯಾವು ಮತ್ತು ಅದರ ಫೀಚರ್ಸ್ ಏನು, ಯಾವ ಕಂಡೀಷನಲ್ಲಿದೆ ಎಲ್ಲನೂ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನಮ್ಮ ದಿವಿ ಕಾರ್ಸ್ ಆ್ಯಂಡ್ ಬೈಕ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎರಡು ಸಾವಿರದ ಹನ್ನೆರಡು ಮಾಡೆಲ್ನ ಸೆಕೆಂಡ್ ಓನರ್ ಆಗಿರುವ ಡೀಸೆಲ್ ವೇರಿಯಂಟ್ನ ಒಂದು ಲಕ್ಷ ಕಿಲೋಮೀಟರ್ ಓಡಿರುವಂಥ ಇಂಡಿಕಾ ಮಾರಾಟಕ್ಕಿದೆ. ಈ ಗಾಡಿದು ಇನ್ಶೂರೆನ್ಸ್ ರನ್ನಿಂಗ್ ಇರುತ್ತೆ ಹಾಗೂ ಫೀಚರ್ಸ್ ಬಂದುಬಿಟ್ಟು ಎ ಸಿ, ಪವರ್ ಸ್ಟೇರಿಂಗ್ ಇರುತ್ತೆ ಹಾಗೂ ಟೈರು ಸಿಕ್ಸ್ಟಿ ಪರ್ಸೆಂಟ್ ಇರುತ್ತೆ. ಎರಡು ಸಾವಿರದ ಹನ್ನೊಂದು ಮಾಡೆಲ್ನ ಫೋರ್ತ್ ಓನರ್ ಆಗಿರುವ ಎಂಬತ್ತು ಸಾವಿರ ಕಿಲೋಮೀಟರ್ ಓಡಿರುವ ಪೆಟ್ರೋಲ್ ವೇರಿಯಂಟ್ ಪೋಲೋ ಮಾರಾಟಕ್ಕಿದೆ. ಈ ಗಾಡಿಯ ಫೀಚರ್ಸ್ ಬಂದುಬಿಟ್ಟು A C, power steering, power windows, leather seat cover ಹಾಗೂ ಬ್ಲೂಟೂತ್ ಆ್ಯಂಡ್ರಾಯ್ಡ್ ಸಿಸ್ಟಮ್ ಕೂಡ ಹೊಂದಿದೆ. ಈ ಗಾಡಿಯ ಟೈರ್ಸ್ ಬಂದುಬಿಟ್ಟು ಅರವತ್ತು ಪರ್ಸೆಂಟ್ ಟೈರ್ ಇರುತ್ತೆ ಮತ್ತು ಗಾಡಿ ಒಳ್ಳೆಯ ಕಂಡೀಷನಲ್ಲಿದೆ. ಬೇಕಾದವರು ದಿವಿ ಕಾರ್ಸ್ ಆ್ಯಂಡ್ ಬೈಕ್ಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡುವ ಮೂಲಕ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೋದು.